ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಆಮ್ಲ ಕ್ಯಾಂಡಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಆಮ್ಲನ ತೊಳ್ಕೊಂತೀನಿ. ನೀರಾಗಿ ಕ್ಲೀನಾಗಿ ತೊಳ್ಕೊಳೋಣ. ಬೆಟ್ಟದ ನೆಲ್ಲಿಕಾಯಿ ಬೇಯಿಸ್ಲಿಕ್ಕೆ ಒಂದು ಕುಕ್ಕರ್ ತಗೊಂಡಿನಿ. ಕುಕ್ಕರ್ ಒಳಗಡೆ ಒಂದು ಸ್ಟ್ಯಾಂಡ್ ರಿಂಗ್ ನಂಗಿರುತ್ತಲ್ಲ, ಅದನ್ನು ಸ್ಟ್ಯಾಂಡ್ ಇಡ್ತದೀನಿ. ಸ್ವಲ್ಪ ಕೆಳಗಡೆ ನೀರು ಹಾಕ್ಯಂತದೀನಿ. ಇದ್ರೊಳಗಡೆ ಬೇಯಿಸ್ಕೊಂತೀನಿ ಆಮ್ಲ ಇಟ್ಟು. ಆಮ್ಲನ 2 ವಿಸಿಲ್ ಕೂಗ್ಸ್ಕೊಂತೀನಿ. 2 ವಿಸಿಲ್ ಕೂಗಿದೆ, ನೋಡೋಣ. ಬೆಂದಿದೆ ನೋಡಿ, ಬೆಂದಿದೆ. ಬೆಂದಿರೋದನ್ನ ಬೀಜ ತಕ್ಕನ. ಹೀಗೆ ಹೀಗೆ ತೆಗೆದು ತೆಗೆದು ಇಟ್ಕೊತೀನಿ. ಎಲ್ಲ ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಸಕ್ಕರೆ ಹಾಕ್ತದೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಕರಕ್ಕೆಂತದು. ಒಂದು 3 ದಿನ ಈಗ ಇಟ್ಬಿಡೋಣ. ಸಕ್ಕರೆ ಒಳಗೆ ನೆನೆ ಇಟ್ಟಿದ್ನಲ್ಲ, ಅದನ್ನು ಓಪನ್ ಮಾಡೋಣ. 3 ದಿನ ಆಯಿತು. ಕೆಳಗಡೆ ನೀರು ಹಾಕಿಟ್ಟಿದ್ದೆ, ತೆಗಿಯೋಣ ಇವಾಗ. ಬಿಸಿಲಿಗೆ ಒಣಗಕ್ಕಿಡ್ತೀನಿ. 2 ದಿನಕ್ಕೆ ಒಣಗ್ತಾವೆ. ಬಿಸಿಲು ಚೆನ್ನಾಗಿದೆ.
ಆಮ್ಲ ಒಣಗ್ಸೋಕೆ ಇಟ್ಟಿದ್ನೆಲ್ಲ, 2 ದಿನ ಒಣಗಿಸಿದೆ ನೋಡಿ, ಚೆನ್ನಾಗಿ ಒಣಗಿದೆ.
ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಪುಡಿ ಉದುರಿಸ್ತೀನಿ. ಆಮ್ಲ ಕ್ಯಾಂಡಿ ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.